ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon, balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಸಾರಿಗೆ ಮುಷ್ಕರ ಕೋಲಾರದಲ್ಲಿ KSRTC ಬಸ್ಗೆ ಕಲ್ಲೇಟು, ಕಿಟಕಿ ಗಾಜು ಪುಡಿ ಪುಡಿ. ಹಿಂಬಾಕಿ ಬಿಡುಗಡೆ, ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ನಡೆಸುತ್ತಿರುವ ಮುಷ್ಕರದ ವೇಳೆ ಕಿಡಿಗೇಡಿಗಳು ಬಸ್ಸಿನ ಮೇಲೆ ಕಲ್ಲೆಸೆದಿದ್ದಾರೆ. ಕೋಲಾರ ನಗರದ ಬಸ್ ನಿಲ್ದಾಣದಲ್ಲಿ KSRTC ಬಸ್ ಮೇಲೆ ಕಲ್ಲು ತೂರಾಟ ನಡೆಸಿದ್ದು, ಕಿಟಕಿ ಗಾಜು ಪುಡಿ ಪುಡಿಯಾಗಿದೆ. ಬೆಳಗ್ಗೆಯಿಂದಲೇ ಕೋಲಾರದಲ್ಲಿ ಬಸ್ ನಿಲ್ದಾಣ ಸ್ತಬ್ಧವಾಗಿತ್ತು. 10 ಗಂಟೆ ವೇಳೆಗೆ ಸಾರಿಗೆ ಅಧಿಕಾರಿಗಳು ಒಂದೆರಡು ಬಸ್ಗಳನ್ನು ನಿಲ್ದಾಣಕ್ಕೆ ಕಳಿಸಿದ್ದಾರೆ. ಈ ವೇಳೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ಜಿಲ್ಲಾ ಪೊಲೀಸರು ಸ್ಥಳಕ್ಕೆ ಬಂದು ಬಂದೋಬಸ್ತ್ ಕಲ್ಪಿಸಿದ್ದಾರೆ. ಇನ್ನು ಖಾಸಗಿ ಬಸ್ಗಳು ಕಾರ್ಯಾಚರಣೆ ನಡೆಸುತ್ತಿವೆ. ಆದಾಗ್ಯೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ನೌಕರರು, ವ್ಯಾಪಾರಿಗಳು ಸರಿಯಾದ ಸಂಚಾರ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದರು. ಇನ್ನು ಕಲ್ಲು ತೂರಾಟ ಪ್ರಕರಣ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಕೋಲಾರ ಬಸ್ ನಿಲ್ದಾಣಕ್ಕೆ SP ನಿಖಲ್ ಹಾಗೂ ಸಾರಿಗೆ ಇಲಾಖೆ DC Srinath ಭೇಟಿ ನೀಡಿದ್ದರು. ಈ ಬಗ್ಗೆ ತಾಂತ್ರಿಕ ಸಿಬ್ಬಂದಿ ಪರಿಶೀಲನೆ ನಂತರ ಕ್ರಮ ಕೈಗೊಳ್ಳಲಾಗುವುದಾಗಿ ಅವರು ಭರವಸೆ ನೀಡಿದ್ದಾರೆ. ಕಲ್ಲು ತೂರಾಟ ನಡೆದಿರುವ ಬಗ್ಗೆ ಚಾಲಕ, ನಿರ್ವಾಹಕ ಬಳಿ ಸ್ಪಷ್ಟ ಮಾಹಿತಿ ಇಲ್ಲ. ಕೋಲಾರ ಬಸ್ ನಿಲ್ದಾಣದಲ್ಲಿ ಡಿವಿಷನ್ ಕಂಟ್ರೋಲರ್ ಶ್ರೀನಾಥ್ ಈ ಹೇಳಿಕೆ ನೀಡಿದ್ದಾರೆ.
ಸರ್, ಈಗ ಕಲ್ಲು ತೂರಾಟ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ, ನಿಜನಾ ಸರ್? ಏನು ಸರ್?
ಇಲ್ಲ, ನಮ್ಮ ಬಸ್ ಒಂದು ಕೋಲಾರ ಬಸ್ ಸ್ಟೇಷನ್ ಪಾರ್ಕ್ ಆಗಿತ್ತು. ಜಸ್ಟ್ SP ಸಾಹೇಬ್ರಿಗೆ ಬಂದು ಹೋದ್ರು, ಅವರು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬಂದಿದ್ರು. ಸೊ ಈಗ ನಮ್ಮ ಚಾಲಕ ನಿರ್ವಾಹಕರು ಈಗ ಸ್ಟೇಷನ್ಗೆ ಹೋಗಿದ್ದಾರೆ, ಅವರಲ್ಲಿ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ. ಸೊ ಬಿಸಿಲಲ್ಲಿ ಬಸ್ ನಿಂತಿತ್ತು. ಸೊ ಅದನ್ನ ಹೊರಗಡೆಯಿಂದ ಎಸೆಯೋದು ಚಾನ್ಸಸ್ ಕಡಿಮೆ ಅನ್ಸುತ್ತೆ, ಯಾಕಂದ್ರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ. ಈ ಎಡಗಡೆ ಕಲ್ಲು ಬಿದ್ದಿರೋದು ವಿಂಡೋ ಗ್ಲಾಸ್ಗೆ ಯಾರಿಗೇನು ತೊಂದರೆ ಆಗಲಿಲ್ಲ. ನಮ್ಮ ಚಾಲಕ ನಿರ್ವಾಹಕರು ಬಸ್ಸಲ್ಲಿದ್ರು ಅಂತ ಹೇಳ್ತಾರೆ. ಪ್ರಯಾಣಿಕರಾಗಿ ಯಾರು ಬಸ್ಸಲ್ಲಿ ಒಳಗೆ ಇರಲಿಲ್ಲ, ಅಲ್ಲಿ ನಿಂತಿತ್ತಷ್ಟೇ ಅದು. ಎಡಗಡೆ ಒಂದು ಕಿಟಕಿ ಗಾಜಿಗೆ ಒಂದು ಗ್ಲಾಸ್ ಬರ್ಸ್ಟ್ ಆಗಿದೆ. ಸೊ ಅವ್ರೀಗ ಸ್ಟೇಷನ್ಗೆ ಹೋಗಿದ್ದಾರೆ ಅದನ್ನು ಚೆಕ್ ಮಾಡ್ಲಿಕ್ಕೆ. ಸೊ ಏರ್ ಬರ್ಸ್ಟ್ ಬಿಸಿಲಿದೆ ಆಗಿದೆ ಅಂತ ಕೂಡ ಒಂದು ಹೇಳ್ಕೊತಾರೆ. ಇನ್ನಕ್ಕೆ ಇನ್ನೊಬ್ರು ಕಲಿಸಿದ್ರು ಅಂತ, ಬಟ್ ಅದು ರಸ್ತೆಯಿಂದ ಬರೋ ಚಾನ್ಸಸ್ ಕಡಿಮೆ. ಬಸ್ಸಲ್ಲಿ ನಮ್ಮವ್ರು ಇಬ್ಬರೇ ಇದ್ರು. ಸೊ ಯಾರಿಗೇನು ತೊಂದರೆ ಆಗಲಿಲ್ಲ, ಪ್ಯಾಸೆಂಜರ್ ಯಾರು ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಬೇಕಾಗ್ತದೆ, ಎಕ್ಸಾಕ್ಟ್ ಏನಾಗಿರ್ಬೋದು. CCTV footage check ಮಾಡ್ತೀವಿ. ಸೊ SP ಸಾಹೇಬರು ಅವರು ಬಂದು ಹೋದ್ರು, ಈಗ ಅವರು ಅದನ್ನ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. Whether it is air burst or ಬೇರೆ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಪರಿಶೀಲನೆ ಮಾಡ್ತೀವಿ.
ಸರ್, ಈಗ ಬೆಳಗ್ಗೆಯಿಂದ ಆಪರೇಟ್ ಇರಲಿಲ್ಲ, ತಕ್ಷಣ ಹೆಂಗ್ ಬಂತು ಸರ್?
ಇಲ್ಲ, ಹಾಗೇನಿಲ್ಲ. ನಮ್ದೀಗ ಈಗಾಗಲೇ 17 ಬಸ್ ಆಪರೇಟ್ ಮಾಡಿದೀವಿ ನಾವು. 17 ಬಸ್ ಆಪರೇಟ್ ಮಾಡಿದ್ವಿ. ಡಿಪೋದಿಂದ ಅವ್ರು ಬಂದಿದ್ರು, ಮುಳುಬಾಗಿಲು ಹೋಗಬೇಕಾಗಿತ್ತು. ಸೊ ಪಕ್ಕದ ಪ್ಲಾಟ್ಫಾರ್ಮ್ ಅಲ್ಲಿ ನಿಲ್ಸಿದ್ರು ಅವರು. ಸೊ ಅವರಿಬ್ಬರೇ ಇದ್ದಾಗ ಈ ತರ ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. So whether it is stone throw ಅನ್ನೋದು ನಮ್ಗೆ ಈಗಿನ್ನೂ ಕನ್ಫರ್ಮ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿ ನಾವು ಫುಟೇಜ್ ಚೆಕ್ ಮಾಡಬೇಕಾಗಿದೆ. ಸೊ ಏರ್ ಬರ್ಸ್ಟ್ ಅಂತ ಒಂದು ಆಪ್ಷನ್ ಇದೆ ಬಿಸಿಲಿಗೆ ನಿಂತಿದ್ದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಪರಿಶೀಲನೆ ಮಾಡಿ ಹೇಳ್ತೀವಿ.
ಈಗ ಅವರು ಬಲವಂತವಾಗಿ ನೀವು ಆಪರೇಟ್ ಮಾಡಿಸ್ತಾ ಇದ್ದೀರಾ ಅನ್ನೋದು.
ಇಲ್ಲ, ಖಂಡಿತ ಬಲವಂತ ಏನಿಲ್ಲ. ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ, ಮತ್ತೆ ನಮ್ಮ ಇವರಿದ್ದಾರೆ, ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ರು, ಬೇರೆಯವ್ರ ರೆಗ್ಯುಲರ್ಸ್ ಹೋಗಿದ್ದಾರೆ. ಸೊ ಅವರಿಗೆ ನಾವು ಈಗ ತಾವು ನೋಡ್ತಾ ಇದ್ರಿ, ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ. ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ, ರಸ್ತೆಯಲ್ಲಿ ಆಗಿಲ್ಲ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ. ಆಗ ನಿಂತ ಕಡೆ ಏರ್ ಬರ್ಸ್ಟ್ ಆಗಿರೋ ಚಾನ್ಸ್ ಇರ್ಬೋದು, ಅಥವಾ ಅವ್ರು ಏನ್ ಹೇಳಿದಾರೆ ಅದನ್ನ ಅದು ನಾವು ಪರಿಶೀಲನೆ ಮಾಡ್ತೀವಿ. ಅಲ್ಲ, ಅವರು ಒಳಗೆ ಕೂತಿದ್ವಿ ನಾವು, ಸಡನ್ ಆಗಿ ನಮ್ಗೆ ಒಂದು ಪಟ್ಟಂತ ಶಬ್ದ ಬಂತು, ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ. ಅವ್ರಿಗೂ ನಾವೀಗ ಅದನ್ನ ಕೇಳಿದ್ವಿ, ಹೇಗಾಯ್ತಪ್ಪ ಅಂತ. ಇಬ್ಬರೇ ಬಸ್ಸಲ್ಲಿ ಕೂತಿದ್ವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲಿಂದ ಬಂತು ಅನ್ನೋದು ನಮ್ಗಿನ್ನೂ ಕ್ಲಾರಿಟಿ ಇಲ್ಲ. ಹಾಗಾಗಿ ಅದು ನಾವು CCTV footage check ಮಾಡ್ತೀವಿ. ಮತ್ತೆ ಇದೇನು ಏರ್ ಬರ್ಸ್ಟ್ ಅಂತ ಒಂದು ಕೆಲವು ಸಲ ಆಗುತ್ತೆ, ಬಿಸಿಲಿದ್ದ ಕೆಲವು ಸಲ ಆಗುತ್ತೆ. So which is the exact reason ಅಂತ ನಾವು ಇನ್ನು ಚೆಕ್ ಮಾಡ್ಬೇಕಾಗಿತ್ತು.
ಸರ್, ಅವ್ರು ಇನ್ನೊಂದು ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಪ್ರಾಣ ಬೆದರಿಕೆ ಇದೆ.
ಪುಣ್ಯವಶಾತ್ ಏನು ಯಾರಿಗೂ ತೊಂದರೆ ಇಲ್ಲ. ಇಲ್ಲ, ಹಾಗೇನಿಲ್ಲ. ಸಿ, ಪ್ರಾಣ ಬೆದರಿಕೆ ಅಂತ ಯಾರು ಏನಿಲ್ಲ. ಖಂಡಿತ.
ಅವ್ರು ಹೇಳ್ತಾ ಇದ್ರು.
ಅಲ್ಲ, ಅವ್ರು ಹೇಳ್ಬೋದು, ಅದು ಅವರು ಕ್ಲೈಮ್ ಮಾಡ್ಬೋದು. ಬಟ್ ನಮಗದೇನು ಅನಿಸ್ಲಿಲ್ಲ. ಯಾಕಂದ್ರೆ ಈಗ ಪೊಲೀಸರವರು ಫೀಲ್ಡ್ ಅಲ್ಲಿ ಇದ್ದಾರೆ, ನಾವುಗಳೆಲ್ಲ ಫೀಲ್ಡ್ ಅಲ್ಲಿ ಇದ್ದೀವಿ. ನಾವು ಅವರಿಗೆ ಡ್ಯೂಟಿ ಮಾಡಿ ಸಹಕಾರ ಅಂತ ಹೇಳಿದೀವಿ. ಬೇರೆಯವರು ಈಗ ನಮ್ಮ 17 ಬಸ್ಸಿಗೆ ಓಡಾಡ್ತಿದೆ ಇಲ್ಲಿ. ಸೊ ಖಾಸಗಿ ಬಸ್ ಬೇರೆ ಅವ್ರ ಆಚರಣೆ ಅವ್ರು ಮಾಡ್ಕೊಂತ ಇದ್ದಾರೆ. ಸೊ ಆ ಥರದ್ದೇನಿಲ್ಲ. ಸೊ ಅವರು ಏನಾಗಿದೆ ನಾವು ಚೆಕ್ ಮಾಡ್ತೀವಿ. ಏರ್ ಬಸ್ ಅಲ್ಲ, ಈ ತರ ಆಗಿದೆ ಅಂತ ಘಟನೆ ಕೊಡ್ತೀವಿ ಅಷ್ಟೇ, ಈ ತರ ಸಂಭವಿಸಿದ ಘಟನೆ ಅಂತ.
ಕಂಪ್ಲೇಂಟ್ ಏನಂತ ಕೊಡ್ತಾ ಇದ್ದೀರಾ ಸರ್?
ಅದು ಮತ್ತೆ ಈಗ ಪೊಲೀಸರು ಅವರು ಬಂದು ನೋಡ್ತಾರೆ. ಸೊ ನಾವು ಫುಟೇಜ್ ನೋಡ್ತೀವಿ, whether it is air burst ಕೂಡ ಒಂದು ಆಪ್ಷನ್ ಅಂತ ಇರುತ್ತದೆ. ಸೊ ನಾವು ಅದನ್ನ ಪರಿಶೀಲನೆ ಮಾಡ್ತೀವಿ.
ಇದರಲ್ಲಿ ಡ್ರೈವರ್, ಕಂಡಕ್ಟರ್ ಏನಾದ್ರು ಇದು ಮಾಡಿದಾರಾ ಸರ್? ಅವ್ರೇನಾದ್ರು ಇದು ಮಾಡಿದಾರ?
ಅಲ್ಲ, ಅದು ನಾವು ಇನ್ನು ಮುಂದೆ ಗೊತ್ತಾಗುತ್ತೆ ನಮ್ಗೆ. ಈ ಸದ್ಯಕ್ಕೆ ಚಾನ್ಸಸ್ ಮೂರು ಇರ್ಬೇಕಲ್ವಾ, ಒಂದು ಅವರು ಅಥವಾ ಒಂದು ಬೇರೆಯವರು ಅಪರಿಚಿತರು, ಒಂದು ಏರ್ ಬರ್ಸ್ಟ್, ಮೂರು ಆಪ್ಷನ್ ಇದೆ, ಯಾವುದೋ ಒಂದು ಆಗಿರ್ಬೇಕು. ಅದು ನಾವು ಚೆಕ್ ಮಾಡ್ತೀವಿ.
ಅಲ್ಲಿವರೆಗೂ ಅವರು ಈಗ ಕಂಡಕ್ಟರ್, ಡ್ರೈವರ್ಸ್ ಪೊಲೀಸ್ ವಶದಲ್ಲಿ ಇರ್ತಾರೆ?
ಏನಿಲ್ಲ, ಅದೇನಿಲ್ಲ, ಏನಿಲ್ಲ. ಅವ್ರು ಜಸ್ಟ್ ವರದಿ ಕೊಡ್ಲಿಕ್ಕೆ ಹೋಗಿದ್ದಾರೆ ಅಷ್ಟೇ, ಜಸ್ಟ್ ವರದಿ ಕೊಡ್ಲಿಕ್ಕೆ ಹೋಗಿದ್ದಾರೆ. Okay, thank you, thank you.